ವಿಷಯಗಳು ಅಂತ ನೋಡಿದ್ರೆ, ಮೊದಲು ಅವರು ಮಾಡಿದ ಕೆಲಸ ಏನಪ್ಪಾ ಅಂತಂದ್ರೆ, ಈ ಅಬಾಲಿಷ್ the death ಅಂತ ನೋಡಿ, ಮರಣವನ್ನ ಏನ್ ಮಾಡ್ಬಿಟ್ರು ಅಂತಂದ್ರೆ ನಿವೃತ್ತಿ ಮಾಡಿದ್ರ. ಸೊ ಈ ಪ್ರಪಂಚದಲ್ಲಿರಂತಹ ಎಲ್ಲಾ ಮನುಷ್ಯರುಗಳಿಗೆ ಇರುವಂತಹ ಒಂದು ಅತ್ಯಂತ ಘೋರವಾದಂತಹ ನೋವು, ಘೋರವಾದಂತಹ ವೇದನೆ, ಘೋರವಾದಂತಹ ನಷ್ಟ ಏನ್ರಿ, ಒಂದು ಇದಕ್ಕೆ ಸಮಾನವಾದ ನೋವು ಇನ್ನೊಂದು ಯಾವುದೂ ಇಲ್ಲ ಅನ್ನುವಂತಹ ಒಂದೇ ಒಂದು ನೋವಿದೆ ಅಂದ್ಬಿಟ್ರೆ ಅದು ಮನುಷ್ಯ ಕುಲದ ಮೇಲೆ ಇರುವಂತಹ ಮರಣ. ಹೇಗೆ ಯಾವಾಗ ನಮಗಿದು ಆ ಮಟ್ಟಕ್ಕೆ ನಮಗೆ ಫೀಲ್ ಆಗ್ತದೆ ಅಂತ ನೋಡ್ಬಿಟ್ರೆ ಏನ್ರಿ, ಗ್ರೀಕ್ ಶಬ್ದದಲ್ಲಿ ಇದಕ್ಕೆ ಏನ್ ಹೇಳ್ತಾರೆ ಅಂದ್ರೆ thanatophobia ಅಂತ ಹೇಳ್ತಾರೆ. thanatophobia ಅಂತ ಏನು? thanatophobia ಅಂತ ಅಂದ್ರೆ ಮರಣದ ಭಯ ಅಂತ ಹೇಳಿ. ಮರಣದ ಭಯ ಅಂದ್ರೆ ನಮ್ಮ ಮರಣ ಅನ್ನೋದಿಲ್ಲಿ ಪ್ರಧಾನ ಬರಲ್ಲ, ನಮ್ಮ ಪ್ರೀತಿ ಪಾತ್ರರು.